ಆ, ನಿನ್ನೆ ಬೆಳಿಗ್ಗೆ ನಮ್ಮ ಕಲಾಸಿಪಾಳ್ಯ ಪೊಲೀಸ್ ಠಾಣೆಯಲ್ಲಿ ಆ, ವ್ಯಾಪ್ತಿಯಲ್ಲಿರ್ತಕ್ಕಂಥ ಒಂದು ಕೋಟಕ್ ಮಹೀಂದ್ರ ಬ್ಯಾಂಕ್ ಆ, ಆ, ಸಂಬಂಧಪಟ್ಟಿದ್ದ ಒಂದು ಎ ಟಿ ಎಮ್ ಪಕ್ಕದಲ್ಲಿ ಎ ಟಿ ಎಮ್ ಮೆಷಿನ್ಗೆ ಲೋಡ್ ಮಾಡ್ತಕ್ಕಂಥ ಕ್ಯಾಶನ್ನು ಒಂದು ಎರಡು ಬಾಕ್ಸ್ಗಳು ಎರಡು ಬಾಕ್ಸ್ಗಳು ಸಿಕ್ಕಿದ್ದು ಎದುರುಗಡೆ. ನಾವು ಅದು ಅಂದ್ಕೊಂಡಿದ್ದು ಅದು ಕೋಟಕ್ ಮಹೀಂದ್ರ ಎ ಟಿ ಎಮ್ ಅವ್ರದ್ದೇ ಇರ್ಬೋದು ಅಂತ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಕರೆಸಿ ಕೇಳಿದಾಗ ಅವ್ರು ಹೇಳಿದ್ದು ಅದು ಎರಡು ಬಾಕ್ಸ್ಗಳೇನಿದೆ ಮೆಟಲ್ ಬಾಕ್ಸಸ್, ಅದು ಯೂಶಲಿ ಅದರಲ್ಲಿ ಕ್ಯಾಶನ್ನು ಫಿಲ್ ಮಾಡಿ ಅದನ್ನು ಎ ಟಿ ಎಮ್ ಮೆಷಿನ್ ಒಳಗಡೆ ಅದನ್ನು ಫಿಟ್ ಮಾಡ್ತಾರಂತೆ. ಸೊ ಅದು ಅವ್ರನ್ನ ಕರೆಸಿ ಕೇಳಿದಾಗ, ಕೋಟಕ್ ಮಹೀಂದ್ರ ಬ್ಯಾಂಕ್ ಅವ್ರನ್ನ ಕ ಅಧಿಕಾರಿಗಳನ್ನ ಕರ್ ಕರೆಸಿ ಕೇಳಿದಾಗ ಅದು ಅವ್ರಿಗೆ ಅವ್ರಿಗೆ ಸಂಬಂಧಪಟ್ಟಿದ್ದಲ್ಲ ಅಂತ ಹೇಳಿದ್ರು. ಸೊ ತದನಂತರ ನಾವು ನೋಡಿದಾಗ ಅವ್ರಿಗೆ ಸಂಬಂಧಪಟ್ಟು ಪಡದೇ ಇರೋದು ಅಲ್ಲಿ ಹೇಗೆ ಬಂತು ಅಂತ ನೋಡಿದಾಗ ಸ್ವಲ್ಪ ಅಲ್ಲಿ ಚೆಕ್ ಮಾಡಿ ಮತ್ತು ತನಿಖೆ ಮಾಡಿ ನೋಡಿದಾಗ ಅದು ಒಬ್ಬ ವ್ಯಕ್ತಿ, ಈಗ ಸದ್ಯಕ್ಕೆ ನಮ್ಗೆ ತಿಳಿದು ಬಂದಿರೋದು ಆತ ಒಬ್ಬ ರ್ಯಾಗ್ ಪಿಕ್ಕರ್ ರ್ಯಾಗ್ ಪಿಕ್ಕರ್ ಅಂತ. ಆತ ಎರಡು ಬಾಕ್ಸ್ಗಳನ್ನ ತೊಗೊಂಡು ಬರ್ತಾನೆ, ಅಲ್ಲಿ ಇಟ್ಬಿಟ್ಟು ಹೊರ್ಟೋಗ್ತಾನೆ. ಮತ್ತೆ ನಮ್ಗೆ ಗೊತ್ತಾಗಿರೋದು ಅದು ಅವುಗಳನ್ನ ಆತ ಆ, ಆ, ಒಂದು ಗುಜರಿ ಅಂಗಡಿಗೆ ತಗೊಂಡು ಹೋಗಿ ಅಲ್ಲಿ ಅದನ್ನು ಸೇಲ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾನಂತೆ, ಮಾರೋದಕ್ಕೆ. ಅದು ಅವರು ಗುಜರಿ ಅಂಗಡಿಯವರು ಅದನ್ನು ತಗೊಳ್ಳೋದಿಲ್ಲ ತಗೊಳ್ಳೋದಿಲ್ಲ ಅಂತ ಆ ಐಟಮ್ನ ನಾವು ತಗೊಳ್ಳೋದಿಲ್ಲ ಅಂತ ಹೇಳ್ಬಿಟ್ಟು ಅದನ್ನು ತೊಗೊಂಡು ಹೋಗಿ ಆ, ಯಾವಾಗ ಅವರು ತಗೊಳ್ಳೋದಿಲ್ಲ ಅದನ್ನು ತಂದು ತೊಗೊಂಡು ಬಂದು ಈ ಬ್ಯಾಂಕ್ ಮುಂದೆ ಇಟ್ಬಿಟ್ಟು ಹೋಗ್ತಾನೆ. ಈ ವಿಚಾರದಲ್ಲಿ ನಾವು ಒಂದು ಎಫ್ ಐ ಆರ್ ಮಾಡ್ಕೊಂಡಿದ್ದೀವಿ. ಎಫ್ ಐ ಆರ್ ಮಾಡಿಕೊಂಡು ನಾವು ತನಿಖೆ ನಡೆಸ್ತಾ ಇದ್ದೀವಿ. ಆ, ಈಗ ನಮಗೆ ಅದರಲ್ಲಿ ಬಾಕ್ಸ್ಗಳ ಮೇಲೆ ಸ್ವಲ್ಪ ಆ ಬಾಕ್ಸನ್ನು ಮ್ಯಾನುಫ್ಯಾಕ್ಚರ್ ಮಾಡಿರ್ತಕ್ಕಂಥ ಕಂಪ್ನಿಗೆ ನಾವೀಗ ಕಾಂಟ್ಯಾಕ್ಟ್ ಮಾಡಿದ್ದೀವಿ. ಯಾಕಂದರೆ ಅದ್ರ ಮೇಲೆ ನಂಬರ್ ಇದೆ. ಸೊ ಅದು ಯಾರಿಗೆ ಸಂಬಂಧಪಟ್ಟಿದ್ದು, ಯಾವಾಗ ಅವರು ಯಾರಿಗೆ ಕೊಟ್ಟಿದ್ರು ಅನ್ನೋದ್ರ ಬಗ್ಗೆ ನಾವು ಆ, ವಿಚಾರಣೆ ಮಾಡೋದಕ್ಕೆ ಅವ್ರಿಗೆ ನಾವು ಕೇಳಿದ್ದೀವಿ. ಅವರಿಂದ ನಮಗಿನ್ನೂ ಮಾಹಿತಿ ಬಂದಿಲ್ಲ. ಮಾಹಿತಿ ಬಂದ ಮೇಲೆ ಮುಂದೆ ನಾವು ತನಿಖೆ ಮಾಡ್ತೇವೆ.
ಸರ್, ಅದು ಎಲ್ಲಿಂದ ಅಂದ್ರೆ ಲೈಕ್ ಯಾವ್ದಾದ್ರು ಒಂದರಿಂದ ಎ ಟಿ ಎಮ್ ಇಂದ ಮಿಸ್ ಆಗಿರ್ಲೇಬೇಕಲ್ಲ ಸರ್, ಎಲ್ಲಿಂದ ಮಿಸ್ ಆಗಿತ್ತು ಏನು ಅಂತ ಹೇಳಿ ಅದನ್ನ ಐಡೆಂಟಿಫೈ ಆಗಿದೆ
ಬಾಕ್ಸಲ್ಲಿ
ಇಲ್ಲ, ಇನ್ನೂ ಆಗಿಲ್ಲ.
ಅಮೌಂಟ್ ಏನಾದರೂ ಸಿಟಿ ಲಿಮಿಟ್ಸ್ ಏನಾದರೂ ಮಿಸ್ಸಿಂಗ್ ಅಮೌಂಟ್ ಈ ಥರ ಆಗಿದೆ ಅಂತ ಕಂಪ್ಲೇಂಟ್?
ಅದೇ ಈಗ ಇನ್ನೂ ತನಿ- ತನಿಖೆ ಮಾಡ್ತಾ ಇದ್ದೀವಿ. ಇಲ್ಲ, ಆ ಥರದ್ದು ಯಾವುದು ಆ ಥರದ ಕಂಪ್ಲೇಂಟ್ ಯಾವುದು ಸೋಫಾರ್ ಬಂದಿಲ್ಲ.
ಓಕೆ ಸರ್.
ಅದು ಒಂದು ಆ, ಪ್ರಕರಣವನ್ನು ದಾಖಲಿಸ್ಕೊಂಡಿದ್ದೀವಿ. ದಾಖಲಿಸ್ಕೊಂಡು ಅವರು ಏನೋ ಯಾರೋ ಥ್ರೆಟ್ ಮಾಡಿದ್ದಾರೆ ಅಂತ ಹೇಳ್ತಾರೆ, ಅವ್ರನ್ನ ಕರ್ಕೊಂಬಂದು ನಾವು ಪೊಲೀಸ್ ಸ್ಟೇಷನಲ್ಲಿ ನಾವು ತನಿಖೆ ಮಾಡ್ತಾ ಇದ್ದೀವಿ.
ಸರ್, ಇಲ್ಲಿ ಪರ ಮತ್ತು ವಿರೋಧ ಎರಡೂ ನಡೀತಿದೆ. ಯಾಕಂದ್ರೆ ಈಗ ಯಾರು ಅಕ್ಯೂಸ್ ಕೇಸಲ್ಲಿ ಇದ್ದಾನೆ ಆತನೇ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾನೆ, ನನಗೆ ಶಾಸಕರೇ ನನಗೆ ಒಂದು ಕಾಂಟ್ರಾಕ್ಟ್ ಕೊಡಿಸ್ತೀನಿ ಅಂತೇಳಿ ಹಣ ತೆಗೆದುಕೊಂಡಿದ್ರು, ಇದೆಲ್ಲ ವಿಚಾರಗಳಿದಾವೆ ಅಂತ ಹೇಳ್ತಾ ಇದ್ದಾನೆ. ಅದ್ರ ಬಗ್ಗೆ ಏನಾದ್ರು ಗೊತ್ತಾಗಿದೆಯಾ? ಹಣ ನಾನು ಕೊಟ್ಟಿದ್ದ ಹಣ ವಾಪಸ್
ಇಲ್ಲ, ಈಗ ನೋಡಿ, ಈಗ ಇಮಿಡಿ ಈಗ ನಾವು ತ ಎಫ್ ಐ ಆರ್ ಮಾಡಿಕೊಂಡು ಈಗ ತನಿಖೆ ಮಾಡ್ತಾ ಇದ್ದೀವಿ. ಸೊ ಅದ್ರ ಬಗ್ಗೆ ಡೀಟೇಲ್ಸು ಎರಡು ಎರಡು ಪಕ್ಷಗಳ ಎರಡು ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಮತ್ತು ಯಾರು ಆರೋಪಿ ಇದ್ದಾರೆ, ಇಬ್ಬರ ಹತ್ರ ನಾವು ಸ್ಟೇಟ್ಮೆಂಟನ್ನು ತಗೊಳ್ತೀವಿ. ಏನು ವಿಚಾರಕ್ಕೆ ಈ ಥರ ಈ ಒಂದು ಘಟನೆ ನಡೆದಿದೆ ಅಂತ ನಾವು ತನಿಖೆ ವೇಳೆಯಲ್ಲಿ ನಾವು ನೋಡ್ತೀವಿ.
Sir, ಶಾಸಕರು ಆರೋಪ ಮಾಡ್ತಾರೆ ಬಿಟ್ಟು ಫೋನ್ ಮಾಡಿದ್ದ, ಆ ಥರ ಧಮಕಿ ಹಾಕಿದ, ಕುಟುಂಬನ ಸಾಯಿಸ್ತೀನಿ ಅಂತ ಹೇಳಿ, ಏನಂತ ಆಡಿಯೋದಲ್ಲಿ ಏನಾದ್ರು ಸಿಕ್ಕಿದೆಯಾ ಸರ್?
ಆರೋಪಿ ಕೂಡ ಕೌಂಟರ್.
ಇಲ್ಲ, ಈಗ ಅದೇ ನಾವು ಅದನ್ನೇ ಹೇಳ್ತೇನೆ, ಜಾಸ್ತಿ ಹೇಳೋದಕ್ಕಾಗಲ್ಲ ಈ ಈ ಒಂದು ಸ್ಟೇಜಲ್ಲಿ. ಸದ್ಯಕ್ಕೆ ಈಗ ನಾವೊಂದು ಕಂಪ್ಲೇಂಟ್ ಅವ್ರು ಕೊಟ್ಟಿದ್ದಾರೆ, ಕಂಪ್ಲೇಂಟ್ ಬೇಸಿಸ್ ಮೇಲೆ ಎಫ್ ಐ ಆರ್ ಮಾಡಿದ್ದೀವಿ, ತನಿಖೆ ಮಾಡ್ತಾಯಿದ್ದೀವಿ. ನಾವೇನು ಯಾರು ಇದನ್ನು ಥ್ರೆಟ್ ಮಾಡಿದ್ದಾರೆ ಅಂತ ಹೇಳ್ತಾರೆ, ಅವ್ರನ್ನ ಕರ್ಕೊಂಬಂದಿದ್ದೀವಿ. ಕರ್ಕೊಂಬಂದು ಈಗ ನಾವು ವಿಚಾರಣೆ ಇನ್ನೂ ನಡೀತಾ ಇದೆ.
ಸರಿ,
ಹಣ ಕೊಡಬೇಕು ಅಂತ ಅಲ್ಲಿ ಬೇಡಿಕೆ ಇದೆ ಸರ್. ಏನಾದ್ರು ಹಣಕಾಸಿನ ವ್ಯವಹಾರ ಇಬ್ಬರ ಮಧ್ಯೆ ಏನಾದ್ರು ಇತ್ತಾ?
ಈಗ ಅದೇ ಹೇಳ್ತಾ ಏನಲ್ಲ, ಈಗ ಇದು ತನಿಖೆ ಇನ್ನೂ ಭಾಳ ಪ್ರಾರಂಭದ ಒಂದು ಸ್ಟೇಜಲ್ಲಿ ಇರೋದ್ರಿಂದ ನಾನು ಈ ವಿಚಾರದಲ್ಲಿ ಜಾಸ್ತಿ ಹೇಳೋಕ್ಕಾಗಲ್ಲ. ಯಾಕಂದರೆ ಇನ್ನೂ ತನಿಖೆ ಮಾಡಬೇಕಾಗಿದೆ, ವಿಚಾರಣೆ ಮಾಡಬೇಕಾಗಿದೆ.
ಕೌಂಟರ್ ಕೌಂಟರ್ ಕಂಪ್ಲೇಂಟ್
ಇಲ್ಲ, ಸೋಫಾರ್ ಯಾವುದು ಆ ಥರದ್ದು ಕಂಪ್ಲೇಂಟ್.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.